ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ಸಾಮಾನ್ಯವಾಗಿ ಇವತ್ತಿನ ದಿನ ಮಾಟ ಮಂತ್ರ ತಂತ್ರಕ್ಕೆ ಒಳಗಾಗಿ ಅಥವಾ ವಾಮಾಚಾರಕ್ಕೆ ಬಲಿಯಾಗಿ ಭಾಳಷ್ಟು ತೊಂದರೆಗಳನ್ನು ಅನುಭವಿಸ್ತಾ ಇರ್ತಾರೆ. ಜೊತೆಗೆ ನೋಡಿ, ಸಾಮಾನ್ಯವಾಗಿ ಆಸೆಯು ಅತಿಯಾದರೆ ತಾನಾಗಿಯೇ ಅಸೂಯೆ ಅಂತಕ್ಕಂಥದ್ದು ಬೇರೂರ್ಬಿಡುತ್ತೆ. ಈ ಅಸೂಯೆ ಹೆಚ್ಚಾದಾಗ ದ್ವೇಷ ಹೆಚ್ಚಾಗ್ತದೆ. ದಿ ದ್ವೇಷದಿಂದಾಗಿ ಏನಾಗ್ತದೆ, ಮನಸ್ಸಂತಕ್ಕಂಥದ್ದು ಇಲ್ಲ ಸಲ್ಲದ ವಿನಾಶಕಾರಿ ವಿಕೃತವಾದಂತಹ ಕೃತ್ಯಗಳಿಗೆ ಮುಂದಾಗ್ತದೆ. ಹೀಗೆ ಮುಂದಾಗುವಂತಹ ಕೃತ್ಯಗಳೇ ಈ ಮಾಟ ಮಂತ್ರ ತಂತ್ರ ವಾಮಾಚಾರ, ಈ ರೀತಿಯಾದಂತಹ ಬಾನಾಮತಿ ಇನ್ನಿತರ ಅನಾಚಾರಗಳಿರ್ತಕ್ಕಂಥದ್ದು. ನೋಡಿ, ಈ ಪ್ರಯೋಗಗಳಿಂದ ಒಂದು ಒಳ್ಳೆಯದನ್ನು ಸಹ ಮಾಡ್ಕೋಬೋದು, ಒಂದು ಕೆಟ್ಟದ್ದನ್ನು ಸಹ ಮಾಡ್ಕೋಬೋದಾಗಿರ್ತದೆ. ಸಾಮಾನ್ಯವಾಗಿ ನಾನು ಈ ಮಾಟ ಮಂತ್ರ ತಂತ್ರ ಪ್ರಯೋಗಗಳಿಗೆ ಒಳಗಾದವರ ಪ್ರಭಾವ ಹೇಗಿರುತ್ತೆ ಈ ಹಿಂದಿನ ವಿಡಿಯೋಗಳಲ್ಲೆಲ್ಲ ತಿಳಿಸಿದೆ. ಬಟ್ ಇವತ್ತು ನಾನು ಹೇಳ್ತಾ ಇರ್ತಕ್ಕಂಥ ಮಾಹಿತಿ ಏನಪ್ಪ ಅಂದರೆ, ಈ ವಾಮಾಚಾರದಿಂದಾಗಿ, ಮಾಟ ಮಂತ್ರ ತಂತ್ರದ ಬಾಧೆಗಳಿಂದಾಗಿ ವ್ಯಕ್ತಿ ಅಂದರೆ ಅವನ ಜನ್ಮತಃ ಜಾತಕ ಯೋಗ ಬಾಲಗಳು ಗ್ರಹ ಬಲಗಳು ಚೆನ್ನಾಗಿರ್ತದೆ. ನೋಡಿ, ಗ್ರಹಗಳ ಮೇಲೆ ಯಾವ ರೀತಿ ವಾಮಾಚಾರ ಆಗ್ತದೆ. ಇವತ್ತು ಒಬ್ಬ ವ್ಯಕ್ತಿ ಸಾಮಾನ್ಯವಾಗಿ ಅವನ ಜಾತಕ ತುಂಬ ಚೆನ್ನಾಗಿದೆ, ಅವನಿಗೆ ಗ್ರಹಗಳ ಬಲ ಯೋಗಗಳೆಲ್ಲ ಚೆನ್ನಾಗಿದೆ, ಆದರೂ ಕೂಡ ಆ ವ್ಯಕ್ತಿ ಜೀವನದಲ್ಲಿ ಪ್ರಗತಿಯನ್ನು ಸಾಧನೆ ಮಾಡೋಕ್ಕಾಗ್ತಾಯಿಲ್ಲ. ಯಾಕೆ? ಅವನು ಇಡುವಂಥ ಪ್ರತಿಯೊಂದು ಕಾರ್ಯಗಳಲ್ಲೂ ಅವನಿಗೆ ವಿಫಲ ಅನ್ನೋದಾಗ್ತಾಯಿದೆ. ಜೊತೆಗೆ ಅಭಿವೃದ್ಧಿ ಅನ್ನೋದು ಕಾಣೋಕ್ಕಾಗ್ತಾಯಿಲ್ಲ. ವ್ಯವಹಾರದಲ್ಲಿ ನಷ್ಟ, ಮಾನಸಿಕ ಚಿಂತೆ, ವ್ಯರ್ಥ ವ್ಯಾಜ್ಯಗಳು ಎದುರಿಸ್ತಾ ಇದ್ದಾನೆ. ಯಾಕೆ? ಅವನು ದೈವ ದೇವರುಗಳನ್ನೆಲ್ಲ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಮುಖ್ಯವಾಗಿ ಅವನ ಜನ್ಮ ಜಾತಕದಲ್ಲಿ ಶುಭಗ್ರಹಗಳ ಯುತಿಯಾಗಿದೆ, ಮತ್ತು ಕೇಂದ್ರ ತ್ರಿಕೋನಗಳಲ್ಲಿ ಶುಭಗ್ರಹಗಳ ಬಲ ಇದೆ, ಉತ್ತಮವಾದಂತಹ ರಾಜಯೋಗಗಳು ಸಹ ಇದೆ. ಆದರೂ ಕೂಡ ಆ ಮನುಷ್ಯ ಜೀವನದಲ್ಲಿ ನಿತ್ಯ ಕೊರಗ್ತಾ ಇದ್ದಾನೆ. ಒಂದು ಅನಾರೋಗ್ಯದಿಂದ ಬಳಲ್ತಾ ಇರ್ತಾನೆ, ಅಥವಾ ದುಡಿದಿದ್ದ ಹಣ ಹಿಂಗೆ ಬರ್ತದೆ ಹಿಂಗೆ ಹೋಗ್ತಾ ಇರ್ತದೆ, ಖಾಲಿ ಆಗ್ತಾ ಇರ್ತದೆ. ಇಲ್ಲ ಅಂದರೆ ವ್ಯರ್ಥ ಅಪವಾದ ನಿಂದನೆಗಳಿಗೆ ಗುರಿ ಆಗ್ತಾ ಇರ್ತಾನೆ, ಸಮಸ್ಯೆಗಳ ಸುರಿಮಾಲೆನೇ ಅವನಿಗೆ ಹೆಚ್ಚಾಗ್ತಾ ಇರ್ತದೆ. ಏನು ಹೀಗಾಗ್ತದೆ ನೋಡಿ, ವಾಮಾಚಾರ ಪ್ರಯೋಗಗಳಿಂದ ಸಾಮಾನ್ಯವಾಗಿ ನವಗ್ರಹಗಳನ್ನು ಸಹ ಪೀಡಿಸಬಹುದು ಅಂತಕ್ಕಂಥದ್ದು. ನೋಡಿ, ನನಗಾಗಲೇ ಹೇಳ್ತಾ ಇದ್ದೆ, ಈಗ ಒಂದು ಜಾತಕದಲ್ಲಿ ಒಬ್ಬ ವ್ಯಕ್ತಿಗೆ ರಾಜಯೋಗಗಳಿರುತ್ತೆ. ಸೊ ಬಟ್ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ, ಅವನು ಅಭಿವೃದ್ಧಿ ಯಾಕೆ ಆಗ್ತಾ ಇಲ್ಲ ನೋಡಿ. ಜಾತಕ ಮತ್ತು ವಾಮಾಚಾರ ಪ್ರಯೋಗಗಳು ಜನ್ಮ ಜಾತಕದಲ್ಲಿ ಏನಿರ್ತದೆ ಅದೇ ಅವನ ಜೀವನ ಆಗಿರ್ತದೆ. ಸೊ ಆ ಜೀವನವನ್ನು ತೊಂದರೆಗೊಳಿಸಲಿಕ್ಕೆ ಮಾಡುವಂತಹ ಕೃತಿಮಗಳಿವೆಲ್ಲ, ಆಯಿತಾ. ಈ ತಂತ್ರ ಪ್ರಯೋಗಕ್ಕೆ ಒಳಗಾದಾಗ ಅದರ ಪ್ರಭಾವಗಳು, ಆ ಶುಭಗ್ರಹಗಳ ಪ್ರಭಾವಗಳು ಇವನ ಮೇಲೆ ಬೀಳದೇ ಇದ್ದಾಗ ಇವನ ಪ್ರಯತ್ನಗಳೆಲ್ಲ ವ್ಯರ್ಥ ಆಗ್ತಾ ಹೋಗ್ತಾ ಇರ್ತದೆ. ಈ ರೀತಿಯಾಗಿ ಬಹಳಷ್ಟು ಜನಗಳನ್ನು ನಾನು ನೋಡಿದ್ದೇನೆ ಸಮಸ್ಯೆಗೆ ಒಳಗಾಗಿರತಕ್ಕಂಥವ್ರು. ಇವೆಲ್ಲವೂ ಕೂಡ ಬೇಕಂತಲೇ, ಅಂದರೆ ಒಂದು ಕೆಲವೊಂದು ಅಸೂಯೆಪರರು ಯಾವುದೋ ಕಾರಣಗಳಾಗಿರ್ಬೋದು, ಇದೇ ಕಾರಣಗಳಿಂದಾಗಿ ನಿಮ್ಮ ಮೇಲೆ ಮಾಟ ಮಾಡಿರ್ತಾರೆ, ವಾಮಾಚಾರ ಮಾಡಿರ್ತಾರೆ, ತಂತ್ರಗಳನ್ನು ಮಾಡಿರ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದು ವ್ಯಕ್ತಿ ವ್ಯಕ್ತಿಗತವಾಗಿ ಹೋಗಿರ್ತದೆ, ಅಥವಾ ಅವನ ಒಂದು ವ್ಯವಸ್ಥೆ, ಅಥವಾ ಅವನ ಒಂದು ಕುಟುಂಬ ಪರಿಸರ, ಅವನು ಬೆಳೆದು ಬಂದಂಥ ರೀತಿ, ಅಥವಾ ಅವರ ಹಿರಿಯರು ಬಂದಂತಹ ಒಂದು ದಾ ದಾರಿ ವಿಚಾರ, ಅವ್ರು ಕಟ್ಕೊಂಡಂತಹ ಪರಿಸರ, ಸ್ನೇಹ, ವಿಶ್ವಾಸ, ಈ ಎಲ್ಲದರ ಮೇಲೆ ಅವನಿಗೆ ಯಾವ್ಯಾವ ರೀತಿಯಲ್ಲಿ ತಂತ್ರಗಳನ್ನು ಮಾಡಿರ್ತಾರೆ ಅಂತಕ್ಕಂಥದ್ದು ಗೊತ್ತಾಗ್ತದೆ ಅಂತ ಹೇಳ್ಬೋದು. ಸೊ ಸಾಮಾನ್ಯವಾಗಿ ಏನಾಗ್ತದೆ, ಈ ಥರದ ವಾಮಾಚಾರ ಪ್ರಯೋಗಗಳಿಗೆ ಒಳಗಾದಂತಹ ಸಂದರ್ಭಗಳಲ್ಲಿ ಅವನ ಗ್ರಹಗಳ ಬಳಗಳನ್ನು ಬಂಧನ ಮಾಡ್ತಾರೆ. ಯಾಕಂದರೆ ಸಾಮಾನ್ಯವಾಗಿ ಕೆಲವು ಮಾಂತ್ರಿಕ ತಾಂತ್ರಿಕ ವಾಮಾಚಾರ ಪ್ರಯೋಗಗಳು ಅಷ್ಟು ಸುಲಭವಾಗಿ ಯಾರ ಮೇಲೂ ಕೂಡ ಪ್ರಭಾವಕ್ಕೆ ಬೀಳಲ್ಲ. ಬಿದ್ದರೂ ಕೂಡ ಅವನ ಜನ್ಮಜಾತಕದಲ್ಲಿರುವಂತಹ ಗ್ರಹಗಳ ಬಲಗಳಿಂದ ಅದು ಅವನು ಸಾಮಾನ್ಯವಾಗಿ ನಡೀತಾ ಇರ್ತಾನೆ. ಆಗ ಆದರೂ ಕೂಡ ಅವನು ಬೀಳಿಲ್ಲ ಅಂದಾಗ ಏನು ಮಾಡ್ತಾರೆ, ಡೈರೆಕ್ಟಾಗಿ ಅವನ ಗ್ರಹಗಳ ಮೇಲೆ, ಅವನ ಒಂದು ದೈವ ಬಲಗಳ ಮೇಲೆ, ಅವನಿಗಿರುವಂತಹ ಶುಭ ಅಶುಭ ಯೋಗಗಳ ಮೇಲೆ ಪ್ರಭಾವವನ್ನು ಮಾಡಿದಾಗ ಏನಾಗ್ತದೆ, ಆ ವ್ಯಕ್ತಿ ನಿರಂತರವಾಗಿ ಕೊರಗ್ತಾ ಬರ್ತಾನೆ. ಸಮಾಜದಲ್ಲಿ ಅವನ ಸ್ಥಾನಮಾನ ನಾಶ ಆಗ್ತದೆ. ಮುಖ್ಯವಾಗಿ ಅವನ ಒಳ್ಳೆಯ ಹೆಸರು, ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ರಾಜಕೀಯವಾಗಿ ಅವನನ್ನು ಬೆಳೆಯುವುದರಲ್ಲಿ ಅವನನ್ನು ತುಳಿಯುವಂಥ ವ್ಯವಸ್ಥೆ, ರಾಜಕೀಯವಾಗಿ ಅವನ ಒಂದು ಜೀವನವನ್ನು ಮುಗಿಸುವಂತಹ ವ್ಯವಸ್ಥೆ ಆಯಿತಾ. ಇವೆಲ್ಲವೂ ಕೂಡ ಏನಾಗ್ತದೆ, ದೊಡ್ಡ ದೊಡ್ಡ ಮಟ್ಟದ ವೈರಿ ನಾಶನಕ್ಕಾಗಿ ಈ ಥರದ್ದೆಲ್ಲ ತಂತ್ರಗಳನ್ನು, ವಾಮಾಚಾರಗಳನ್ನು ಮಾಡುವಂಥದ್ದನ್ನು ನಾವು ಬಹಳ ಸೂಕ್ಷ್ಮವಾಗಿ ನೋಡ್ತಾ ಇರ್ತೀವಿ. ಕಷ್ಟಗಳು ನಿವಾರಣೆ ಆಗ್ತಾಯಿದೆ, ಮತ್ತು ಇನ್ಮೇಲೆ ಏನೂ ತೊಂದರೆಗಳಿಲ್ಲ, ಅನುಮ ಇನ್ಮೇಲೆ ಅನ್ ಅನುಮಾನವಾಗಿ ನಿರಾಸವಾಗಿ ನಾವು ಜೀವನ ಮಾಡ್ಬೋದು ಅಂತ ಭಾವಿಸ್ತಾ ಇರ್ತೀರ. ಹಾಗೆ ಇನ್ನೊಂದು ಮತ್ತೊಂದು ಕಷ್ಟಗಳು ನಿಮಗೆ ಬರ್ತಾನೆ ಇರ್ತದೆ. ಹೀಗೆ ಬರೀ ಸಮಸ್ಯೆಗಳೇ ಆಗುತ್ತೆ ಹೊರತು ಮಾನಸಿಕ, ದೈಹಿಕ, ಆರ್ಥಿಕ ಸಮಸ್ಯೆಗಳಿಂದ ನೀವು ಮುಕ್ತಿ ಹೊಂದಕ್ಕೆ ಸಾಧ್ಯ ಆಗ್ತಾ ಇರಲ್ಲ. ಇದು ನಿಮಗೆ ಪ್ರತಿ ಒಂದು ರೀತಿಯಲ್ಲಿ ಹೇಗೆ ಅಂದರೆ, ಈ ವಾಮಾಚಾರ ಪ್ರಯೋಗಗಳು ದರಿದ್ರದ ರೀತಿಯಲ್ಲಿ ಕಾಡ್ತಾ ಇರುತ್ತೆ. ಕುಂತ್ರೂ ಚಿಂತೆ, ಮಲಗಿದ್ರೂ ಚಿಂತೆ, ಎದ್ರೂ ಚಿಂತೆ. ಸೊ ವಿಶೇಷವಾಗಿ ಏನು ಹೇಳ್ತೀವಿ ಅಂದರೆ, ಸಂಪೂರ್ಣ ಮಂಕಾಗ್ಬಿಡ್ತೀರ. ಯಾವುದೇ ಥರದ ಒಂದು ಬಾಹ್ಯ ಒಂದು ಚಟುವಟಿಕೆಗಳಿಗೆ ಒಳಪಡಿಸ್ದೆ, ಆಯಿತಾ, ಬಾಹ್ಯವಾಗಿ ಜನರ ಸಂಪರ್ಕಕ್ಕೆ ಹೋಗದೆ ಏಕಾಂಗಿತನ ಕಾಡ್ಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತದೆ. ಆಮೇಲೆ ಏನಾಗ್ತದೆ, ಲೈಫಲ್ಲಿ ನಾನು ಫೇಲ್ಯೂರ್ ಆಗಿಬಿಟ್ಟೆ ಅನ್ನುವಂಥದ್ದು. ಆಮೇಲೆ ನೋಡಿ, ಬಹಳ ದೊಡ್ಡ ಗೌರವಸ್ಥರಾಗಿರ್ತಾರೆ ಸಮಾಜದಲ್ಲಿ, ಅವರಿಗೆ ಕೀರ್ತಿ ಯಶಸ್ಸು ಅಂತಕ್ಕಂಥದ್ದು ಹೆಚ್ಚಾಗಿರ್ತದೆ. ಈ ಥರದ್ದು ಎಲ್ಲ ಥರದ್ದು ಇದ್ದರೂ ಕೂಡ ಆ ವ್ಯಕ್ತಿ ಸಂಕಷ್ಟಕ್ಕೆ ಗುರಿಯಾಗ್ತಾ ಇರ್ತಾನೆ. ಸೊ ನೋಡಿ, ಆ ಥರದ ವ್ಯಕ್ತಿಗಳಿಗೆ ಯಾವ ರೀತಿ ಮಾಡಿರ್ತಾರೆ, ಆ ವ್ಯಕ್ತಿಯ ಮಾನಹಾನಿಯಾಗಬೇಕು, ಆ ವ್ಯಕ್ತಿಗೆ ಅಪಭ್ರಂಶ ಉಂಟಾಗಬೇಕು, ಅವರ ಘನತೆ ಗೌರವಕ್ಕೆ ಧಕ್ಕೆಯನ್ನು ತರಬೇಕು. ಈ ರೀತಿಯಾದಂತಹ ಒಂದು ಪ್ರಭಾವಗಳಿಗೆ ಒಳಪಟ್ಟಾಗ ಏನಾಗಿರ್ತದೆ, ಎಷ್ಟು ಒಳ್ಳೆ ಮನೆತನ, ಎಷ್ಟು ಒಳ್ಳೆ ಹೆಸರಿದ್ದರೂ ಕೂಡ ಅವರಿಗೆ ಸಂಪೂರ್ಣವಾಗಿ ಮಾನ ಮರ್ಯಾದೆ ಅಂತಕ್ಕಂಥದ್ದು ನಾಶ ಆಗ್ಬಿಟ್ಟಿರುತ್ತೆ. ಸೊ ಸಂಪೂರ್ಣವಾಗಿ ಗ್ರಹಗಳ ಬಲ ಬಂಧನ ಆಗ್ಬಿಡುತ್ತೆ. ಸೊ ಇವೆಲ್ಲ ಹೇಳ್ಬೋದು, ಈ ಘಟಸ್ತಂಭನದಂತಹ ಕಾರ್ಯಗಳನ್ನೆಲ್ಲ ಮಾಡೋದು, ಇವೆಲ್ಲ ಒಂದು ವಾಮಾಚಾರಿಕ ಪದ್ಧತಿಯಲ್ಲಿ ಬರುವಂಥ ವಿಚಾರಗಳು. ಈ ಥರ ಸಮಸ್ಯೆಗಳಿಂದ ಎಷ್ಟೋ ಜನಗಳು ಕೋಟ್ಯಾಧಿಪತಿಗಳು ಭಿಕ್ಷಾಧಿಪತಿಗಳಾಗಿ ಹೋಗ್ಬಿಟ್ಟಿದ್ದಾರೆ. ಜೊತೆಗೆ ಸಂಪೂರ್ಣ ವಿನಾಶಕ್ಕೆ ದಾರಿಯಾಗ್ಬಿಟ್ಟಿದ್ದಾರೆ. ಅವರು ಒಂದು ಒಳ್ಳೆ ರೂಟಲ್ಲಿ ಹೋಗ್ತಾ ಇರ್ತಾರೆ, ಆ ರೂಟನ್ನೇ ಬದಲಾವಣೆ ಮಾಡ್ಕೊಂಡ್ಬಿಡ್ತಾರೆ. ಅವ್ರಿಗೆ ಗೊತ್ತಿಲ್ಲ ಏನಕ್ಕೆ ಹಿಂಗೆ ಆಗ್ಬಿಡ್ತು ಅಂತ. ಯಾಕಂದರೆ ಆ ಥರದ ವಾಮ ಮಾರ್ಗಗಳು ಅವ್ರ ಮೇಲೆ ಆಗಿರ್ತದೆ. ಸೊ ಇಂತಹ ಪರಿಸ್ಥಿತಿಗೆ ಒಳಪಟ್ಟಂಥವ್ರು, ಈ ಥರದ ಒಂದು ಯೋಗಗಳನ್ನು ನಾಶ ಮಾಡ್ತಾ ಇರುವಂಥವ್ರು, ಈ ಒಂದು ವಾಮಾಚಾರಗಳಿಂದ ಮುಕ್ತಿ ಹೊಂದಬೇಕು, ತಂತ್ರ ಪ್ರಭಾವಕ್ಕೆ ಒಳಗಾಗಬಾರ್ದು, ಮಾಟದಿಂದ ಮುಕ್ತಿಯನ್ನು ಪಡಬೇಕಂದ್ರೆ ಏನು ಮಾಡಬೇಕು? ಬಹಳ ಸರಳವಾದಂಥ ಪರಿಹಾರ ಇದೆ ವೀಕ್ಷಕರೇ. ಮಾಡುವಂಥದ್ದನ್ನು ಭಕ್ತಿಯಿಂದ ಮಾಡಬೇಕಾಗ್ತದೆ. ಸೊ ಮಾಡುವ ವಿಧಾನ ಈ ರೀತಿ ಇರ್ತಕ್ಕಂಥದ್ದು. ಮೊದಲನೇದಾಗಿ ಪರಿಹಾರ ಕ್ರಮ ಬಹಳ ವಿಶೇಷವಾಗಿರ್ತಕ್ಕಂಥದ್ದು, ಸರಿಯಾಗಿ ನೋಟ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಮಂತ್ರ ಸ್ವರೂಪದಿಂದ ಖಂಡಿತವಾಗಿಯೂ ನಿಮಗೆ ಈ ಮಾಟ ಮಂತ್ರ ತಂತ್ರ ಅಂತಕ್ಕಂಥದ್ದು ತಗುಲ್ದೇ ನೀವು ಸುಭಿಕ್ಷವಾಗಿ ಅಭಿವೃದ್ಧಿಯನ್ನು ಕಾಣುವಂಥ ವ್ಯವಸ್ಥೆ ಆಗ್ತದೆ. ಏನಪ್ಪ ಆ ಮಂತ್ರ ಅಂದರೆ ಕರೆಕ್ಟಾಗಿ ನೋಟ್ ಮಾಡ್ಕೊಳ್ಳಿ, ನಾನು ನಿಮಗೆ ಈ ಮಂತ್ರನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮಂತ್ರ ಸ್ವರೂಪ ಹೀಗಿರ್ತದೆ. ಬ್ರಹ್ಮ ಮುರಾರಿ ತ್ರಿಪುರಾಂತಕಾರಿ ಭಾನು ಶನಿ ಭೂಮಿ ಸುತಃ ಬುಧ ಶನಿ ಗುರು ಶುಕ್ರ ಶನಿ ಪ್ರಶ್ಚ ರಾಹುವೇ ಕೇತುವೇ ನಮಃ ಮಮ ಸಕಲ ದೋಷ ನಿರ್ಮೂಲನಂ ಕುರು ಕುರು ಸ್ವಾಹ ಅಂಥೇಳಿ. ನೋಡಿ, ಇನ್ನೊಂದು ಸಲ ನಿಮಗೆ ಈ ಮಂತ್ರ ಸ್ವರೂಪವನ್ನು ಹೇಳ್ತಾ ಇದ್ದೀನಿ ವೀಕ್ಷಕರೇ, ದಯಮಾಡಿ ನೋಟ್ ಮಾಡ್ಕೊಳ್ಳಿ. ಬ್ರಹ್ಮ ಮುರಾರಿ ತ್ರಿಪುರಾಂತಕಾರಿ ಭಾನು ಶನಿ ಭೂಮಿ ಸುತ ಬುಧ ಶನಿ ಗುರು ಶುಕ್ರ ಶನಿ ಪ್ರಶ್ಚ ರಾಹುವೇ ಕೇತುವೇ ನಮಃ ಮಮ ಸಕಲ ದೋಷ ನಿರ್ಮೂಲನಂ ಕುರು ಕುರು ಸ್ವಾಹ. ಈ ಒಂದು ಮಂತ್ರ ಏನಿರ್ತದಲ್ಲ, ಈ ಮಂತ್ರವನ್ನು ನಿಮ್ಮ ಶಕ್ತಿ ಅನುಸಾರ ನಿಮ್ಮ ಶಕ್ತಿ ಅನುಸಾರ ಜಪಿಸಿ. ನವರತ್ನದ ಪದಕ ಅಥವಾ ಈ ನವರತ್ನದ ಸರ ಅಂತೇಳಿ ಸಾಮಾನ್ಯವಾಗಿ ಸಿಗ್ತದೆ ಈ ನವರತ್ನದ ಸರ, ಇದನ್ನು ಮಾಲೆ ಅಂತ ಹೇಳ್ತೀವಿ. ಒಂದು ನೂರ ಎಂಟು ಇರುವಂತಹ ಒಂದು ಮಾಲೆ ಇರ್ತದೆ. ಈ ಮಾಲೆಯನ್ನು ಸೂರ್ಯನಿಗೆ, ವಿಶೇಷವಾಗಿ ಸೂರ್ಯ ಪ್ರತ್ಯಕ್ಷ ದೈವನಾದಂಥ ಸೂರ್ಯನಿಗೆ ಈ ಮಾಲೆಯನ್ನು ತೋರಿಸಿ ನಮ್ಮ ಕಷ್ಟ ಪರಿಹಾರ ಮಾಡು ಎಂದು ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಿ ಕತ್ತಿಗೆ ಧಾರಣೆಯನ್ನು ಮಾಡುವುದರಿಂದ, ಹೀಗೆ ಮಾಡೋದ್ರಿಂದ ನಿಜವಾಗಿಯೂ ನಿಮ್ಮ ಮೇಲೆ ಆಗುವಂಥ ಅಭಿಚಾರಗಳು, ಮಾಟ ಮಂತ್ರ ಕೃತ್ರಿಮ ತಂತ್ರ ಬಾಧೆಗಳಿಂದ ವಿಮುಕ್ತಿಯನ್ನು ಪಡ್ಕೋಬೋದು.
ಪ್ರತ್ಯಕ್ಷ ದೈವ ಸೂರ್ಯನಿಗೆ ತಾವು ಕೃತಾರ್ಥರಾಗ್ಬೋದು, ಅವನ ಅನುಗ್ರಹವನ್ನು ಪಡಿಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ. ಜೊತೆಗೆ ಯಾರೆಲ್ಲ ಈ ಒಂದು ತಂತ್ರಬಾಧೆಗೆ ಒಳಗಾಗಿ ಸಂಕಷ್ಟ ಪಡ್ತಾ ಇದ್ದೀರೋ, ಸೊ ವಿಡಿಯೋದಲ್ಲಿ ಕಾಣುವಂಥ ಸಂಖ್ಯೆಗೆ ಕರೆ ಮಾಡಿ. ಜೊತೆಗೆ ನಿಮ್ಮ ಸ್ನೇಹಿತರಿಗೂ ಕೂಡ, ಸಂಕಷ್ಟದಲ್ಲಿರುವಂತಹ ಎಲ್ಲರಿಗೂ ಕೂಡ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ, ಕಡೆಯದಾಗಿ ನಮ್ಮನ್ನು ನೇರವಾಗಿ ಭೇಟಿಯಾಗಲು ನಮ್ಮ ವಿಳಾಸ ಮೈಸೂರು ವಿಜಯನಗರ ಎರಡನೇ ಹಂತ ಕೆ ಡಿ ಸರ್ಕಲಲ್ಲಿ ನಮ್ಮ ಕಚೇರಿ ಬರ್ತದೆ. ಬರುವ ಮುನ್ನ ನಿಮ್ಮ ಸಮಯವನ್ನು ಖಚಿತಪಡಿಸಿಕೊಂಡು ನೇರವಾಗಿ ಬಂದು ಭೇಟಿ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.